ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ರಾಷ್ಟ್ರಪತಿ ಡಾಕ್ಟರ್ APJ Abdul Kalam ಅವರು ಬಂದಿದ್ದರು.
ಹ್ಮ್.
ಅವರ ಸಮ್ಮುಖದೊಳಗೆ ನಾವು ಪ್ರಮಾಣ ವಚನ ಸ್ವೀಕಾರ ಮಾಡೀವಿ.
ಹ್ಮ್.
ಭೂಮಿಗೆ ವಿಷ ಹಾಕಂಗಿಲ್ಲ, ಅಂತರ್ಜಲ ಹಾಳು ಮಾಡಂಗಿಲ್ಲ ಅಂತ ಹೇಳಿ.
ಹ್ಮ್.
ಅಂತಂದ್ರೆ ಈಗ ಭೂಮಿಗೆ ನಾವು ರಂಧ್ರ ಕೊಡಿದ್ರೆ ನಾವು ಈಗ 30 ವರ್ಷದಿಂದ ನೀರಿನ ಮಹತ್ವ ತಿಳ್ಕೊಂಡಿವಿ ಶ್ರೀಪತಿ ಪಡ್ರೆಯವರಿಂದ.
ಹ್ಮ್.
ಯಾಕಂತಂದ್ರೆ ಅಂತರ್ಜಲ ಅನ್ನೋದು ಲಿಮಿಟ್ ಐತಿ.
ಹ್ಮ್. ಹ್ಮ್.
ಅದು ಬ್ಯಾಂಕ್ನೊಳಗಿನ ರೊಕ್ಕ ಇದ್ದಂಗೆ.
ಹ್ಮ್.
ಬ್ಯಾಂಕ್ನೊಳಗಿನ ರೊಕ್ಕ ನಾವು ತೆಗಿತೀವಂದ್ರೆ ನಾವು ಇಟ್ಟರೆ ತೆಗಿತೇವು, ಇಲ್ಲಂತರ ಸಾಲ ರೂಪವಾಗಿ ತಗೋತೇವೆ.
ಹ್ಮ್. ಹ್ಮ್.
ಅವ್ರಿಗೆ ಬಡ್ಡಿ ಸಮೇತ ನಾವು ಹೊಳ್ಳಿ ಕೊಡ್ತೇವನ್ನೋ ಭರವಸೆ ಬಂದ ಬಳಕ ಅವ್ರು ಸಾಲ ಕೊಡ್ತಾರೆ, ಬಡ್ಡಿ ಸಮೇತ ಹೊಳ್ಳಿ ಕೊಡ್ತಾರೆ.
ಹ್ಮ್.
ಈ ಭೂಮಿಯ ಒಳಗಿನ ಅಂತರ್ಜಲಕ್ಕೆ ನಾವು ಏನು ಕೊಟ್ಟಿವಿ?
ಹ್ಮ್.
ಮಳೆಯಾಗ ಬಂದ್ರು ಮಳೆ ಬಂದಾಗ ಸಹಿತ ಸಂರಕ್ಷಣೆ ಮಾಡಂಗಿಲ್ಲ.
ಹ್ಮ್.
ಹೊಲದ ಒಡ್ಡು ಸಹಿತ ಓಪನ್ ಮಾಡಿಬಿಡ್ತೀವಿ, ಬಿತ್ತಲಿಕ್ಕೆ ತಡ ಆತಂತೇಳಿ ಎಲ್ಲ ರೈತರು ನೀರು ಹರಿದಕ್ಕೆ ಹೊಳೆಗೆ ಬಿಟ್ಬಿಡ್ತೀವಿ.
ಹ್ಮ್. ಹ್ಮ್.
ಹಾಗಾಗಿ ನಾವು ನಮ್ಮ ಹೊಲಕ್ಕೆ ಒಟ್ಟು ಸಾಂಡಿಲ್ಲ, ಹಾಕಿಲ್ಲ, ಎಲ್ಲ ಇದ್ದುದು ಬಂದ್ ಮಾಡಿ ನಮ್ಮ ಹೊಲದ ನೀರು ಇಲ್ಲೇ ಹಿಂಗ್ಬೇಕು ಪೂರಾ.
ಹ್ಮ್.
ಹಿಂಗಾಗಿ ಅಂತರ್ಜಲ ನಾ ಹಾಳು ಮಾಡಬಾರ್ದು ನಿರ್ಧಾರ ಮಾಡೀನಿ. ಯಾಕಂದ್ರೆ
ಅದಕ್ಕೆ ನೀವು ಒಟ್ಟು ಈ ಬೋರ್ವೆಲ್ ಹಾಕ್ಸೋದಿಲ್ಲ?
ಅವಾಗ ಹಾಕ್ಸಿನಿ, ಈಗ 30 ವರ್ಷದಿಂದ ಹಾಕಿನಿ, 2 ಬೋರ್ ಹಾಕಿದ್ದೀನಿ, ಅವು 300 ಫುಟ್ ಹಾಕಿದ್ದೀನಿ.
ಹ್ಮ್. ಹಾಂ.
ಈಗೆಲ್ಲ ಜನಗಳು 1000 ಫುಟ್ ಹೋಗಿದ್ದಾರೆ.
ಹ್ಮ್.
ಆನಂತರ ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನು ಇಟ್ಟು ಹೋಗ್ಬೇಕು?
ಹ್ಮ್.
ನೀರಿಲ್ಲದ ಬರಡು ಭೂಮಿ ಇಟ್ಟು ಹೋಗ್ಬೇಕಾ?
ಹ್ಮ್.
ಅವ್ರಿಗೂ ನಮ್ಮವೇ ಮಕ್ಕಳು ಮರಿಗಳು ಅದಾವ, ಅವ್ರೂ ಇಲ್ಲಿ ಭೂಮಿ ಮೇಲೆ ಬದುಕ ಹಕ್ಕು ತೊಗೊಂಡು ಬಂದಾರ.
ಹ್ಮ್. ಹ್ಮ್.
ಅಂದಾಗ ಅವ್ರಿಗೂ ನಾವು ನೀರು ಇಟ್ಟು ಹೋಗ್ಬೇಕು, ಒಳ್ಳೆ ಭೂಮಿ ಇಟ್ಟು ಹೋಗ್ಬೇಕಲ್ಲ.
ಹ್ಮ್.
ಈ ದೇಶದಿಂದ ಈ ಉದ್ದೇಶ ಇಟ್ಕೊಂಡು ಅಂತರ್ಜಲ ನಾ ತೆಗಿಲಿಕ್ಕೆ ಇಚ್ಛಾಪಟ್ಟಿಲ್ಲ.
ಹ್ಮ್. ಹ್ಮ್.
ದಿನಾಲು ನನಗೆ ಹತ್ತಾರು ಮಂದಿ ಸಲಹೆ ಕೊಡ್ತಾರೆ, ಇನ್ನೊಂದು ಬೋರ್ ಹಾಕ್ರಿ, ಇನ್ನೊಂದು ಬೋರ್ ಹಾಕ್ರಿ.
ಹ್ಮ್.
ಅದ್ರ ಉದ್ದೇಶ ನಂದು ಹಿಂಗೈತಿ.
ಹ್ಮ್.
ಹಾಗಾಗಿ ನಾನು ಮತ್ತೊಂದು ಬೋರ್ ಹಾಕ್ಲಿಕ್ಕೆ ಹೋಗಿಲ್ಲ, ಮುಖ್ಯವಾಗಿ ಹೇಳೋದಂದ್ರೆ.
ಅಚ್ಚಾ, ಓಕೆ. ಈಗ ನೀವು ಪುಂಡಿ ಬಗ್ಗೆ ಹೇಳಿದ್ರಿ, ಪುಂಡಿಯಿಂದ ಎಣ್ಣೆ ತೆಗಿತಾರಂತ.
ಹ್ಞೂ, ಹೌದು,
ಅದು ನಾನು ಫಸ್ಟ್ ಟೈಮ್ ಕೇಳ್ತಾ ಇರೋದು.
ಹೌದು ರೀ,
ಪುಂಡಿ ಎಣ್ಣೆ ಮತ್ತು ಮಾರ್ಕೆಟ್ನಾಗ ಬೇಡಿದ್ರೆ ಎಲ್ಲಿ ಸಿಗಲ್ಲ.
ಸಿಗಲ್ರಿ.
ಏನು ಮಹಿಮಾರಿ ಪುಂಡಿ ಎಣ್ಣೆಂದು?
ಪುಂಡಿ ಎಣ್ಣೆ ತುಪ್ಪದಂಥ ಗುಣಮಟ್ಟದ್ದು, ಅದರಕ್ಕೆ ಯಾವುದೇ ಕೆಮಿಕಲ್ ಇಲ್ಲ, ನೈಸರ್ಗಿಕವಾಗಿ ಬೆಳೆದದ್ದು.
ಹಾಂ. ಹ್ಮ್. ಹ್ಮ್.
ಅದು ಇಷ್ಟು ಕಡಿಮೆ ಐತಲ್ರಿ.
ಹ್ಮ್.
ಕುಸುಬೆ ಎಣ್ಣೆ 4 ಕಿಲೋ ಕುಸುಬೆ ಹಾಕಿದಕ್ಕೆ 1 ಕಿಲೋ ಎಣ್ಣೆ ಬರ್ತದೆ.
ಹ್ಮ್.
ಶೇಂಗಾ 3.5 ಕಿಲೋ ಹಾಕಿದ್ರೆ ಬರ್ತದೆ.
ಹ್ಮ್.
ಕೊಬ್ಬರಿ 2 ಕಿಲೋ ಹಾಕಿದ್ರೆ 1 ಕಿಲೋ ಬರ್ತದೆ.
ಹ್ಮ್.
ಆದ್ರೆ ಪುಂಡಿ 10 ಕಿಲೋ ಹಾಕದಕ್ರೆ 1 ಕಿಲೋ ಎಣ್ಣೆ ಬರ್ತದೆ.
1 ಕಿಲೋ ಎಣ್ಣೆ ಬರುತ್ತೆ.
ಹಾಂ, ಮತ್ತು ಅದು ವಾಸನೆ ಸಹಿತ ಅಗದಿ ಸುವಾಸನೆ ಐತಿ.
ಹ್ಮ್.
ಮತ್ತು ಅದಕ್ಕೆ ಫಿಲ್ಟರ್ ಮಾಡೋ ಅವಶ್ಯಕತೆ ಇಲ್ಲ. ನಾನು ಗಿರಣಿಗೆ ಹೋಗಿ ಹಾಕೊಂಬರ್ತೀನಿ, ಈ ಚಡ್ಚಣಕ್ಕೆ ಹೋಗಿ.
ಹ್ಮ್.
ಹಾಕ್ದಕ್ರ ಅದು ಡಸ್ಟ್ ಎಲ್ಲ ಬಂದಿರ್ತದ, ಅದ್ರಾಗ ಪುಂಡಿದೇ ಡಸ್ಟ್ ಇರ್ತದೆ.
ಹ್ಞೂ ಹಾಂ
ಆ ಡಸ್ಟ್ 4 ದಿನ ಇಟ್ಟರೆ ಎಲ್ಲ ತೆಳಗೆ ಕುಳ್ತದೆ, ಮ್ಯಾಲೆ ತಿಳಿಯಾದ ಎಣ್ಣೆ ಬರ್ತದೆ.
ಹ್ಞೂ
ಆ ಮಷಿನ್ದೊಳಗೆ ಕಾವಾಗಿ ಬಂದಿರ್ತೈತೆ ರೀ, ನಾವು ಕಾಯಿಸೋ ಅವಶ್ಯಕತೆನೂ ಇಲ್ಲ.
ಹ್ಞೂ ಹ್ಞೂ
ಆಮೇಲೆ ನಾವು ಮನೆಗೆ ಅಡುಗೆ ಮಾಡ್ತೀವಿ, ಅದು ಹಿಂಡಿ ಏನು ಬಂದಿರ್ತದಲ್ಲ, ನಾವು ಅಡುಗೆಗೆ ಚಟ್ನಿ ಮಾಡಿನೂ ಉಣ್ಬೋದು.
ಹ್ಞೂ ಹ್ಞೂ
ನಾವು ಹೆಚ್ಚಿಗಾದ್ರೆ ದನಗಳಿಗೂ ಹಾಕ್ಬೋದು, ಅದಕ್ಕೂ ಹೆಚ್ಚಿಗಾದ್ರೆ ಭೂಮಿ ಗೊಬ್ಬರ ಆಗಿನೂ ಬಿತ್ಬೋದು.
ಹ್ಞೂ ಹ್ಞೂ ಹ್ಞೂ
ಅಗದಿ ಉತ್ಕೃಷ್ಟವಾದದ್ದು ಚಟ್ನಿ. ನಾವು ಈಗಾಗಲೇ ಪುಂಡಿ ಚಟ್ನಿ ಹಿಂದಕ್ಕೂ ಉಂಡಿವಿ, ನಾವು ಶಾಲಿ ಕಲಿಯುವಾಗನೂ ಉಂಡಿವಿ, ಉಣ್ತೀವಿ.
ಹ್ಞೂ ಹ್ಞೂ ಪುಂಡಿ ಪಲ್ಯನೂ ಮಾಡಿ ಉಣ್ತಾರಲ್ರಿ. ಹ್ಞೂ ಹ್ಞೂ ಹಾಂ, ಪುಂಡಿ ಹಿಂಡಿ ಯಾರು
ಪುಂಡಿ ಪಲ್ಯ ಕಾಮನ್ ಎಲ್ಲರೂ ಮಾಡ್ತಾರೆ, ಪುಂಡಿ ಹಿಂಡಿ ಯಾರು ಮಾಡಂಗಿಲ್ಲ ರೀ. ಹಾಂ, ಅದು ಅಗಸಿ ಹಿಂಡಿ ಥರ ಗುಣಮಟ್ಟದ
ನೀವು ಅದರ ಉತ್ಪನ್ನಗಳನ್ನು ಮಾರೋದಿಲ್ಲನ್ರಿ ಪುಂಡಿದಿಂದ ತೆಗೆದಿದ್ದು?
ತೆಗೆದು ಮಾರ್ತೀವಲ್ರಿ, ಅದ್ರದ್ದು ಪುಂಡಿ ಹಿಂಡಿ ಮಾಡಿ ಮಾರ್ತೀವಿ.
ಏನೇನು ಮಾರ್ತೀರಿ? ಹಾಂ
ಎಣ್ಣೆ ನಾವು ಮನೆ ಬಳಕೆ ಮಾಡ್ತೀವಿ. ಈಗ ಈ ಸಾರಿ ಕಮರ್ಷಿಯಲ್ ಹಾಕಿವಿ, ಹೆಚ್ಚಿಗೆ ಎಣ್ಣೆ ಆದರೂ ಕೊಡ್ತೀವಿ ರೀ, ಅದು ಕೊಡ್ತೀವಿ.
ಹ್ಞೂ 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 ಪುಂಡಿ ಎಣ್ಣೆನೂ ತೆಗೆದು ಕೊಡ್ತೀರಿ.
ಹೌದು ರೀ,
ಹ್ಞೂ ನೀವು ಮನೆಗೆ ಪುಂಡಿ ಎಣ್ಣೆನೇ ಉಪಯೋಗ ಮಾಡ್ತೀರಿ.
ಉಪಯೋಗಿಸ್ತೀವಿ ರೀ.
ಹ್ಞೂ ಅಚ್ಚಾ ಅಚ್ಚಾ. ಪುಂಡಿ ಎಣ್ಣೆ ಇಟ್ಟಿರಿ ಒಳಗೆ ಒಂದು ಸ್ವಲ್ಪ ತೊಗೊಂಬರ್ರಿ.
ಐತಲ್ರಿ, ಐತಿ.
ಬೆಸ್ಟ್ ಅದ್ರಿ ವಾಸನೆ.
ಅದೇ ಹೇಳ್ದೆ ನಿಮಗೆ.
ನೋಡಿ ವೀಕ್ಷಕರೇ, ಇದು ಪುಂಡಿ ಎಣ್ಣೆದು ತಮಗೆ ತೋರಿಸ್ತಾ ಇದ್ದೀನಿ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ನಾನು ನೋಡಿಲ್ಲ ಪುಂಡಿ ಎಣ್ಣೆ, ನಾನು ಉಂಡಿಲ್ಲ.
ಹ್ಞೂ
ಇವ್ರು ಹೇಳ್ತಾ ಇದ್ದಾರೆ ಪುಂಡಿ ಎಣ್ಣೆ ಇವ್ರ ಮನ್ಯಾಗ ಯೂಸ್ ಮಾಡ್ತಾರಂತ.
ಹ್ಞೂ
ಇದು ನಾ ಸ್ಮೆಲ್ ನೋಡ್ತಾ ಇದ್ದೀನಿ, ಈ ಎಕ್ಸಾಕ್ಟ್ಲಿ ತುಪ್ಪದ ವಾಸ ಬಂದಂಗೆ ಬರ್ತಾ ಇದೆ ಇದು.
ಹ್ಞೂ ಹ್ಞೂ
ಊಟಕ್ಕೂ ಅದೇ ಕ್ವಾಲಿಟಿ ಅಂತಾರೆ ಇವರು, ಊಟ ಮಾಡಿದ್ರು ತುಪ್ಪ ಉಂಡಂಗೆ ಅಂತಾರೆ. ಹಾಂ ನೋಡಿ, ಇದು ಪುಂಡಿ ಎಣ್ಣೆ ಅಂತೂ ನಾ ಇನ್ನೂವರೆಗೆ ಉಂಡಿಲ್ಲ, ನಾ ನೋಡಿಲ್ಲ.
ಹ್ಞೂ ಹ್ಞೂ
ಹಾಂ, ಇವ್ರ ಬಲ್ಲೇ ಕೇಳ್ತಾ ಇರೋದು.
ಹ್ಞೂ
ಅದ್ಭುತ ಅದು ಪುಂಡಿ ಎಣ್ಣೆ ಇದು. ಭಾಳ ಟಾಪ್ ಇದೆ ಇದು. ಇದೇ ಯೂಸ್ ಮಾಡ್ತೀರಿ ಮನ್ಯಾಗ.
ಅಗ್ರಿ ಅಗ್ರಿ.
ಹ್ಞೂ ನೋಡಿ, ಇದು ಪುಂಡಿ ಎಣ್ಣೆ ತಮಗೆ ತೋರಿಸಿದ್ದು. ಇವು ಕೆಲವೊಂದು ರೈತರು ಇದು ನೋಡ್ರಿ, ಭೂಮಿ ಉಸುಕಿನ ಭೂಮಿ, ಇಲ್ಲಿ ನೀರು ಕಡಿಮೆ ಇದ್ರೂ ಅಂಥದ್ರೊಳಗೆ ಸಾಹಸ ಮಾಡಿ ಇವರೆಲ್ಲ ಸಾವಯವವಾಗಿ ಬೆಳೀತಾ ಇದ್ದಾರೆ.
ಹೌದು. ಹ್ಞೂ ರೀ. ಹೌದು ಹೌದು.
ಹಾಂ, ಗೌತಿ ಚಹಾ ಅಂದ್ರೆ ಲೆಮನ್ ಗ್ರಾಸ್ ಬೆಳೀತಾ ಇದ್ದಾರೆ, ಜೋಳ ಸಾವಯವ ಬೆಳೀತಾ ಇದ್ದಾರೆ, ತೊಪ್ಪಲ ಪಲ್ಯಗಳ ಪಾಲಕ ಗೀಲಕ ಎಲ್ಲ ಸಾವಯವ ಬೆಳೀತಾ ಇದ್ದಾರೆ.
ಹ್ಞೂ ಹ್ಞೂ. ಉಳ್ಳಿಗಡ್ಡೆ, ಈರುಳ್ಳಿ.
ನೀವೆಲ್ಲ ಇದ್ರೊಳಗೆ ಕಾಯಿಪಲ್ಯ, ತೊಪ್ಪಲ ಪಲ್ಯ, ಇನ್ನೂ ಹುರುಳಿ ಏನೇನು ಬೆಳೀತಾ ಅಂದ್ರಲ್ಲ, ಹಾಂ, ಎಲ್ಲ ಇವರು ಪೂರ್ವಜರ ಕಾಲದ ಕೆಲವೊಂದು ಏನಂತೀರಿ ಅದಕ್ಕೆ ನೀವು?
ಹೌದು ರೀ, ಅವ್ರಿ ಐತ್ರಿ.
ಕಾಳು ಕಡಿಗೆ, ಯಾವ ಕಾಳು ಕಡಿಗೆ ಅಂತೀರಿ?
ಸಿರಿಧಾನ್ಯಗಳು.
ಸಿರಿಧಾನ್ಯಗಳನ್ನು ಬೆಳೀತಾ ಇದ್ದಾರೆ ಇವರು.
ಹ್ಞೂ ಹ್ಞೂ.
ಹಾಂ ನೋಡಿ, ಇಂಥ ಉಸ್ಕು ಎಷ್ಟು ಫಲ.
ಈಗ ಜವಾರಿ ನೆಲ್ಲು ಬೆಳೆದೀವಿ, ರಾಗಿ ಬೆಳೆದೀವಿ.
ಹಾಂ
ರಾಗಿ ಹಾಸನ ಆ ಕಡೆ ಮಂಡ್ಯ ಕಡೆ ಬೆಳೀತಾರೆ, ನಾವು ಯಾಕೆ ಬೆಳಿಬಾರ್ದು ಅಂತೇಳಿ ಈಗ 10 ವರ್ಷದಿಂದ ನಾ ಟ್ರೈ ಮಾಡಿದ್ದೆ ರಾಗಿ ಬೆಳೆಯೋದು.
ಹಾಂ, ರಾಗಿ ಬೆಳೆದಿರಿ.
ಬೆಳೆದೀವಿ ಅವಾಗ.
ಹಾಂ
ಅವಾಗ ಟ್ರಯಲ್ ಆಗಿ ಬೆಳೆದೆವು, ಇಷ್ಟೇ ಇಷ್ಟೇ ನೆಲ, ಒಂದು ಗುಂಟೆ ನೆಲದಾಗೆ ಬೆಳೆದೀವಿ.
ಹಾಂ ಹಾಂ
ಮತ್ತು ಮುಂದೆ ನಾವು ಅದಕ್ಕೆ ಪ್ರೇರಣೆ ಆಯ್ತು ನಮ್ಗೆ. ಈ ವರ್ಷ ಹಾಕಿವಿ.
ಹಾಂ
ಹಾಕುದ್ದು 1.25 ಎಕರೆ ಹಾಕಿವಿ.
ಹ್ಮ್
ಆದ್ರೆ ಅದು ನಾಟಿಲ್ ಸರಿಯಾಗಿ, ಬೀಜ ಆಳಕ್ಕೆ ಹೋಗಿ ಸಣ್ಣ ಕಾಳು ಇರೋದ್ರಿಂದ ಅಂಥದ್ದು ಸ್ವಲ್ಪ ನಾಟೋದ್ರೊಳಗೆ ಒಂದು 2 ಗುಂಟೆದಷ್ಟು ಮೊಳಕಿತ್ತು ಅಷ್ಟೇ ಬೆಳೆಸಿದ್ವಿ.
ಹ್ಮ್ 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 ಹ್ಮ್
ಅದು ಎಲ್ಲ ಪಕ್ಷಿ ಗಾಗಿ ಗುಬ್ಬಿ ನವಿಲುಗಳು ನಮ್ಮಲ್ಲಿ ಭಾಳ ರೀ. ನವಿಲುಗಳೆಲ್ಲ ತಿಂದು ಹೋಗಿ ನಮ್ಗೆ 1.5 ಕ್ವಿಂಟಲ್ ಕಾಳಾಗೈತಿ.
ಹ್ಮ್ ಹ್ಮ್
ನನಗೆ ಭಾಳ ಖುಷಿ ಆಯ್ತು. ಇದು ಯಾಕೆ ಹೆಚ್ಚು ಮುಂದಿನ ವರ್ಷ ಇದು ಕಮರ್ಷಿಯಲ್ ಬೆಳಿಬಾರ್ದು ಅಂತೇಳಿ ವಿಚಾರ ಮಾಡಿಕೊಂಡು ಹಾಕಿವಿ.
ಹಾಕಿರಿ ಈ ಸಲ.
ಈಗ ಬೀಜ ಸಂಗ್ರಹ ಐತಿ, ಅದರದ್ದೇ ಮೌಲ್ಯವರ್ಧನೆ ಮಾಡಿ ತಯಾರು ಮಾಡ್ತೀವಿ.
ನೋಡಿ, ರಾಗಿನೂ ಬೆಳೀತಾ ಇದ್ದಾರೆ, ಅಲ್ಲಿ ಬೆಳೆಯೋದು ಇಲ್ಲಿ ಬೆಳೀತಾ ಇದ್ದಾರೆ. ನೋಡ್ರಿ, ರೈತ ಮನಸ್ಸು ಮಾಡಿದ್ರೆ ಏನ್ ಬೇಕಾ, ಮನಸ್ಸು ಮಾಡ್ಬೇಕಷ್ಟೇ.
ಜವಾರಿ. ಹೌದು ಹೌದು ಹೌದು.
ಒಂದು ಉಸುಕು ಇದ್ದಂಥ ಒಂದು ಭೂಮಿಯೊಳಗ, ಮರಳು ಮಿಶ್ರಿತ ಭೂಮಿಯೊಳಗ ಇಷ್ಟೆಲ್ಲ ಸಾವಯವವಾಗಿ ಬೆಳೆದು ನೀವು ಎಷ್ಟೆಷ್ಟು ಎಲ್ಲೆಲ್ಲಿ ಅವಾರ್ಡ್ ತೊಗೊಂಡಿನಂದ್ರಿ?
ಮರಳು ಮಿಶ್ರಿತ ಭೂಮಿಯೊಳಗೆ. ಸರ್, ನಾವು ಜಿಲ್ಲಾ ಮಟ್ಟದ್ದು ಶ್ರೇಷ್ಠ ಕೃಷಿಕ, ಶ್ರೇಷ್ಠ ಸಾವಯವ ಕೃಷಿಕ ತೊಗೊಂಡಿವಿ.
ಹಾಂ. ಹ್ಮ್
ಆನಂತರ ವಿಜಯ ಕರ್ನಾಟಕ ಪತ್ರಿಕೆಯವರು ಸೂಪರ್ ಸ್ಟಾರ್ ಫಾರ್ಮರ್ ಅಂತೇಳಿ ಪ್ರೈಸ್ ಕೊಟ್ಟರು.
ಹ್ಮ್ ಹ್ಮ್
ಅದು ಆಗಿನ ಮಂತ್ರಿಮಂಡಲದೊಳಗೆ MC Managuli ಅಂತೇಳಿ ತೋಟಗಾರಿಕಾ ಮಿನಿಸ್ಟ್ರ್ ಇದ್ದರು.
ಹ್ಮ್ ಹ್ಮ್
ಸಿಂದಗಿ ಒಳಗೆ ಕಾರ್ಯಕ್ರಮ ಮಾಡಿದ್ರು ಅವರು.
ಹ್ಮ್
ಅಂದ್ರೆ ಹಳ್ಳಿ ಜನಕ್ಕೂ ಗೊತ್ತಾಗಲಿ ಅನ್ನೋ ಉದ್ದೇಶ ಇಟ್ಟುಕೊಂಡು ಅವರು ಮನಗೂಳಿಯವರಿಂದ ನಮಗೆ ಸನ್ಮಾನ ಆಯ್ತು ಅಲ್ಲಿ ವೇದಿಕೆ ಮೇಲೆ.
ಹ್ಮ್ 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 ಹ್ಮ್
ಅದೊಂದು ಅದ್ಭುತ. ಆನಂತರ ನಮ್ಮಲ್ಲಿ ವಿಜಯಪುರ ಜಿಲ್ಲಾದೊಳಗೆ ಹೆಮ್ಮೆಯ ಒಂದು ಶಿಕ್ಷಣ ಸಂಸ್ಥೆ BLD ನಂತರ ಈ ಸದ್ಯ ದೊಡ್ಡ ಸಂಸ್ಥೆ ಅಂದ್ರೆ ಎಕ್ಸಲೆಂಟ್ ಶಿಕ್ಷಣ ಸಂಸ್ಥೆ, ವಿಕಾಸ್ ಶಿಕ್ಷಣ ಸಂಸ್ಥೆ ಅಂತ ಐತಿ ಅದು.
ಹ್ಮ್ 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 ಹ್ಮ್
ಅದು ಒಂದಾನೊಂದು ಕಾಲದೊಳಗೆ ನಾನು ಕಣ್ಣು ಮುಂದೆ ಬೆಳವಣಿಗೆ ಆದದ್ದು. ಅದು ಭಾಳ ಸಣ್ಣದಿತ್ತು, ಒಂದು ಸಿಂಗಲ್ ರೂಮ್ನೊಳಗೆ ಕೋಚಿಂಗ್ ಕ್ಲಾಸ್ ನಡೆಸ್ತಿದ್ರು.
ಹ್ಮ್ ಹಾಂ ಹಾಂ
ಅಂಥವ್ರು ಅಲ್ಲಿ ನಮ್ಮ ಮಗನಿಗೆ ಇಡ್ಲಿಕ್ಕೆ ನನ್ನ ಮನಸ್ಸು ಒಪ್ಪಿಲ್ಲ.
ಹಾಂ
ಅಂಥ ಸಂದರ್ಭದೊಳಗೆ ನನ್ನನ್ನು ಗುರುತಿಸಿ ಅವರು ನನಗೆ ಕರೆದು ಸನ್ಮಾನ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಎಕ್ಸಲೆಂಟ್ ಫಾರ್ಮರ್ ಅಂತ ಹೇಳಿ, ಎಕ್ಸಲೆಂಟ್ ಅಂದ್ರೆ ಅತಿ ಶ್ರೇಷ್ಠ ಅಂಥದ್ದು ಅವ್ರು ಪ್ರೈಸ್ ಕೊಟ್ರಲ್ಲ, ನನಗೆ ಅದು ಭಾಳ ಖುಷಿ ಆಯಿತು.
ಹ್ಮ್ ಹ್ಮ್
ಅವರು ನಿರೂಪಣೆಯೊಳಗೆ ಹೇಳಿದ್ರು ಒಂದು ಮಹತ್ವದ ಮಾತ.
ಹ್ಮ್
ಎಂಥದ್ದು ಅಂತಂದ್ರೆ, ಜಗತ್ತಿನ ಯಾವುದೇ ಒಂದು ರಾಷ್ಟ್ರ ಸುಭದ್ರವಾಗಿರ್ಬೇಕಾಗಿದ್ರೆ ಮೂರು ಆಧಾರ ಸ್ತಂಭಗಳು ಗಟ್ಟಿಮುಟ್ಟಾಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಮೊದಲನೇದು ದೇಶದ ಗಡಿ ರಕ್ಷಣೆ ಕಾಯುವ ಸೈನಿಕರು, ಆನಂತರ ದೇಶದ ಎಲ್ಲ ಜನರಿಗೆ ಸೈನಿಕರನ್ನು ಮೊದಲುಗೊಂಡು ಜನರಿಗೆ ಆಹಾರ ಕೊಡುವಂಥ ರೈತರು ಗಟ್ಟಿಮುಟ್ಟಾಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಆನಂತರ ಇವರೆಲ್ಲರಿಗೂ ಸಂಸ್ಕಾರ ಕೊಡ್ಲಿಕ್ಕೆ ಶಿಕ್ಷಕರು ಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಅದು ಕಾರ್ಯಕ್ರಮ ಮಾಡಿದ್ರು.
ಹ್ಮ್ ಹ್ಮ್
4 ತಾಸು ಕಾರ್ಯಕ್ರಮ ಮಾಡಿದ್ರಲ್ರಿ, ಒಂದು ಕೂದಲು ಬಿದ್ದರೂ ಸಪ್ಪಳ ಅಂತಿತ್ತು.
ಹ್ಮ್
ಅಂಥ ಒಳ್ಳೆಯ ಕಾರ್ಯಕ್ರಮ ಮಾಡಿ ನನಗೆ ಕರೆದು ಸನ್ಮಾನ ಮಾಡಿದ್ರು.
ಹ್ಮ್
ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ರು ಅಂತ ಕೇಳಿದ್ರೆ, ನನಗೆ ಸೀರಿಯಲ್ದೊಳಗೆ ಸ್ವಾತಂತ್ರ್ಯ ಸಿಕ್ಕಿ 75ನೇ ವರ್ಷಾಚರಣೆ ಸಂದರ್ಭದೊಳಗೆ, ಅಮೃತ ಮಹೋತ್ಸವ ಸಂದರ್ಭದೊಳಗೆ ಅವರು 75 ಮಂದಿಗೆ ಸನ್ಮಾನ ಮಾಡಿದ್ರು.
ಹ್ಮ್ ಹ್ಮ್ ಅಚ್ಚಾ. ಹ್ಮ್ ಹ್ಮ್
ಉದ್ದೇಶ ಅದು 25 ಮಂದಿ ಯೋಧರಿಗೆ, 25 ಮಂದಿ ರೈತರಿಗೆ, ಶ್ರೇಷ್ಠ ಸಾವಯವ ಕೃಷಿಕರಿಗೆ, ಅನಂತರ 25 ಮಂದಿ ಆದರ್ಶ ಶಿಕ್ಷಕರಿಗೆ ಸನ್ಮಾನ ಮಾಡಿದ್ರು.
ಹ್ಮ್ ಹ್ಮ್
ಇದೊಂದು ತತ್ವ ಇಟ್ಕೊಂಡು. ಹಂಗಾಗಿ ನಮ್ಗೆ ಭಾಳ ಖುಷಿ ಆಯ್ತು. ಯಾವ ಸನ್ಮಾನ ಎಲ್ಲೇ ಸಾಕಷ್ಟು ಈಗನೂ ಮಾಡ್ತಾರೆ, ಆದ್ರೆ ಕಾಟಾಚಾರಕ್ಕಾಗಿ ಮಾಡೋರು ಭಾಳ ಮಂದಿ ಇರ್ತಾರೆ. ಆದ್ರೆ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಮಾಡಿ ಮಾಡೋದು ಆ ಎಕ್ಸಲೆಂಟ್ ಶಿಕ್ಷಣ ಸಂಸ್ಥೆ. ಹಿಂಗಾಗಿ ನನಗೆ ಅದು ಮರಿಲಾರ್ದಂತ ಒಂದು ಸಂದರ್ಭ.
ಆಯ್ತು, ಈಗ ನೀವೇನ್ ಹೇಳಿದ್ರಿ ಸರ, ನೀವು ಪ್ರಶಸ್ತಿಗಳ ಬಗ್ಗೆ ಹೇಳಿದ್ರಲ್ಲ, ರಾಜ್ಯ ಪ್ರಶಸ್ತಿ ಏನಾದರೂ ತಗೊಂಡ್ರಿ?
ಇಲ್ಲ ರೀ, ಇಲ್ಲ ರೀ, ಇನ್ನ ಬಂದಿಲ್ರಿ.
ಇನ್ನ ಬಂದಿಲ್ಲ.
ನಾನು ಪ್ರಶಸ್ತಿಗೆ ಇಷ್ಟಪಡವಲ್ಲ, ಅವರಾಗಿನೇ ಕರೆದ್ರು. ನಾನು ಎಲ್ಲಿನೂ ವಿಜ್ಞಾನ ಕೇಂದ್ರಕ್ಕೂ ಹೋಗಂಗಿಲ್ಲ ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೂ ಹೋಗಲ್ಲ. ಯಾಕೆ ಹೋಗಲ್ಲ ಅಂದ್ರೆ ಅಲ್ಲಿ ಬೀಜಕ್ಕಾಗಿ ಹೊಡೆದಾಡ್ತದ ಮಂದಿ, ಔಷಧಕ್ಕಾಗಿ ಹೊಡೆದಾಡ್ತಾರೆ. ರೈತರಾದವರು ತಮ್ಮ ಬೀಜಗಳು ಹಿಂದಕ್ಕ ನಾವು ಸಣ್ಣವರಿದ್ದಾಕ ಯಾವ ರೈತರು ಬೀಜ ಕೊಡ್ತಿದ್ದಿಲ್ಲ, ಒಬ್ರಿಗೊಬ್ರು ಕೈಗಿಡ ಕೊಡ್ತಿದ್ರು. ಹಂಗಾಗಿ ನಾನು ಬೀಜ ಎಲ್ಲೇ ಹೋದಲ್ಲಿ ಇದೊಂದು ಬೀಜ ತಂದಿರ್ತೀನಿ ನಾನು. ನಿನ್ನೆ ಉಮ್ದಿಗಿ ಅಲ್ಲಿ ಒಂದು ಆಶ್ರಮ ಶಾಲೆ ಒಳಗ ಆಶ್ರಮ ಶಾಲೆದು ಸುವರ್ಣ ಮಹೋತ್ಸವ ಆಚರಣೆ ಮಾಡಿದ್ರು. ಅಲ್ಲಿ ಕಣೇರಿ ಆಶ್ರಮದ ಸ್ವಾಮಿಗಳು ಬರ್ಲಿಕತ್ತಿದ್ರು. ಆ ಕಾರ್ಯಕ್ರಮ ಅಟೆಂಡ್ ಮಾಡ್ಲಿಕ್ಕೆ ಹೋಗಿದ್ದೆ. ವಾಪಸ್ ಬರಾಗ ಒಬ್ರು ಡಾಕ್ಟರ್ ಹೊಲಕ್ಕೆ ಹೋಗ್ಬೇಕಾಯ್ತು. ಅಲ್ಲಿ ನನಗೊಂದು ವಿಶೇಷ ಬೀಜ ಸಿಕ್ತು. ಅದು ಎಂಥದ್ದು ಅಂತ ಹೇಳಿದ್ರೆ ಪುಂಡಿ. ಅದನ್ನು ಪುಂಡಿನೇ, ಪುಂಡಿ ಒಳಗೆ ವಿಶೇಷ ಅದು ಕೆಂಪು ಪುಂಡಿ. ಆ ಬೀಜನ ಸಂಗ್ರಹಿಸಲಾಗಿ ವಿಚಾರ ಮಾಡ್ಲಕತ್ತಿ ಹತ್ತಾರು ಮಂದಿ ಕೇಳಲಿಕತ್ತಿದ್ದಿ, ಹೇಳಿದ್ರು, ನನಗೆ ಮಾಹಿತಿನೂ ಸಿಕ್ಕಿತ್ತು. ಈಗ ಆ ಪುಂಡಿ ವಿಶೇಷ ಅಂದ್ರೆ ಆ ಪುಂಡಿ ಸೊಪ್ಪೆ, ಕಾಯಿ ಸೊಪ್ಪೆ ಅಥವಾ ಹೂವಿನ ಎಸಳಿನಿಂದ ಚಾಯ್ ಮಾಡ್ತಾರೆ.
ಅಚ್ಚಾ, ಹಾ ಹಾ.
ಅದು ಕೂಲ್ ಡ್ರಿಂಕ್ಸ್ ಮಾಡ್ತಾರೆ, ಚಾಯ್ ಮಾಡ್ತಾರೆ. ಆ ಚಾಯ ಸಾದಾ ಹೋಟೆಲ್ದಾಗ ಸಿಗಂಗಿಲ್ಲ, ಸೂಪರ್ ಸ್ಟಾರ್ 5 ಸ್ಟಾರ್ ಹೋಟೆಲ್ದಾಗ ಸಿಗ್ತದೆ ಅಲ್ಲಿ.
ಅಚ್ಚಾ ಅಚ್ಚಾ.
ಅಲ್ಲಿ ರೋಸೆಲ್ಲಾ ಟೀ ಅಂತ ಕೇಳ್ತಾರ, ರೋಸೆಲ್ಲಾ ಟೀ,
ರೋಸೆಲ್ಲಾ ಟೀ ಅಂತ.
ಆ ಚಾಯ್ 300-400 ಕಪ್ ಐತಿ. ನನ್ನ ಕಾನ್ಸೆಪ್ಟ್ ಉನ್ನತ ಗುರಿ ಅಂತದ ನಾವ್ ಯಾಕೆ ಬೆಳಿಬಾರ್ದು?
ನಾವ್ ಯಾಕೆ ಬೆಳಿಬಾರ್ದು?
ಅದನ್ನ ಬೀಜ ಈಗ ಮೂಲದಾಗ ತಂದೀನಿ.
ಈಗ ನೀವು ಇಷ್ಟೆಲ್ಲ ಇಂಥ ಮರಳು ಭೂಮಿಯೊಳಗೆ ಸಾವಯವ ಮಾಡೇ ತೀರ್ಬೇಕು, ನೀವು ಟೈಲರಿಂಗ್ ಮಾಡ್ತೀನಿ ಅಂತ, ಇದು ನಿಮ್ಗೆ ಇನ್ಸ್ಪಿರೇಷನ್ ಎಲ್ಲಿ
ಹ್ಯಾಂಗ್ ಬಂತು? ಅದು ಒಂದು ಮಹತ್ವದ ಸಂದರ್ಭ. ನಾನು ಮುಖ್ಯವಾಗಿ 76ನೇ ಇಸ್ವ್ಯಾಗ 10ನೇ ಶಿಕ್ಷಣ ಮುಗಿಸಿದ ಬಳಿಕ ಕಲೀಲಿಕ್ಕೆ ಇಂಟ್ರೆಸ್ಟ್ ಇದ್ರೂ ಆರ್ಥಿಕವಾಗಿ ಸಬಲರಿದ್ದಿಲ್ಲ ನಮ್ಮ ಮನೆತನದೊಳಗ. ಹಂಗಾಗಿ ನಾನು ಬಟ್ಟೆ ಅಂಗಡಿ ಕೆಲ್ಸಕ್ಕೆ ಹೋದೆ 1 ರೂಪಾಯಿ ಪಗಾರನೊಳಗ. ಆ ನಂತರ ಅಣ್ಣಂದಿರ ಲಗ್ನ ಆಯ್ತು. ಲಗ್ನ ಆದ ತಕ್ಷಣ ಅವರೆಲ್ಲ ಬ್ಯಾರೆ ಆಗಿ ಹೋದ್ರು. ಆಮೇಲೆ ಮನಿ ಜವಾಬ್ದಾರಿ ನಾನು ಕೊಳಾಗಿತ್ತು. ಆ 1 ರೂಪಾಯಿಂದ ಮನಿ ಹೆಂಗ್ ಸಾಕೋದು? ಎರಡು ಸಾಧಾರಣ ದಿನಕ್ಕೆ 4-5 ಕೆಜಿ ಜೋಳದ ಖರ್ಚಿತ್ತು ಮನೆಗೆ. ಹಂಗಾಗಿ ನಾನು ಬಟ್ಟೆ ಹೊಲಿಕ್ಕೆ ಚಾಲು ಮಾಡಿದೆ. ಫಸ್ಟಿಗೆ ಬಟ್ಟೆ ಹೊಲಿತಾ ಹೊಲಿತಾ 3-4 ಮೊದಲು ರೆಡಿಮೇಡ್ ಬಟ್ಟೆ ಹೊಲಿದೆ. ಆ ನಂತರ ಪ್ರೈವೇಟ್ ಆಗಿ ಕಲ್ತು, ನೋಡಿ ಕಲಿ ಮಾಡಿ ತಿಳಿ, ಇದೇ ಗುರು ನಂದು ಟೈಲರಿಂಗ್ ಒಳಗೆ. ನಮ್ಮ ಅಪ್ಪವ್ರು ಇದ್ರು, ಆ ಈಗಿನ ಫ್ಯಾಷನ್ ಅವ್ರು ಏನೋ ಹೊಂದಿತ್ತಿಲ್ಲ. ಹಂಗಾಗಿ ನಾನು ತಿಳ್ಕೊಂಡು ಜನರಿಂದೇ ಕಲ್ತು ಒಳ್ಳೆ ಇವತ್ತಿಗೂ ಟೈಲರಿಂಗ್ ಚಾಲು ಮಾಡ್ಕೋತಾ ಇದ್ದೀನಿ. ಗುಣಮಟ್ಟದ
ಇವತ್ತು ಟೈಲರಿಂಗ್ ಮಾಡ್ತಾನೆ ಇದ್ದೀರಿ?
ಮಾಡ್ತಾನೆ ಇದ್ದೀನಿ.
ಅಲ್ಲ, ಇಂಥ ಅಡವಿ ಒಳಗ ಹೊಲದೊಳಗ ತಂದು ಕೊಡ್ತಾರ್ರಿ ಟೈಲರಿಂಗ್?
ಅಗದಿ ರೀ, ಹೊಲಕ್ಕೆ ಬಂದು ಕೊಟ್ಟು ಹೋಗ್ತಾರೆ, ಏನು ಅಡಚಣೆ ಇಲ್ಲ. ಬಿಜಾಪುರದಿಂದ ನನ್ನಲ್ಲಿ ಹೊಲಸು ಗಿರಾಕಿ ಅದಾವ, ಇಂಡಿಯಿಂದ ಅದಾರ, ಚಡ್ಚಣದಿಂದ ಅದಾರ.
ಏನ್ ಹೊಲಿತೀರಿ?
ಎಲ್ಲ ಲೇಡೀಸ್ ಅಂಡ್ ಜೆಂಟ್ಸ್ ಎಲ್ಲ ಹೊಲಿತೀನಿ. ಇದು ಹೊಲಿಯಂಗಿಲ್ಲ ಅನ್ನೋ ಶಬ್ದ ಇಲ್ಲ, ಒಟ್ಟಾರೆ ಎಲ್ಲಾನು ಹೊಲಿತೀನಿ. ಈಗ ನಿಮ್ಗೆ ಹಿರೇಪಡಸಲಿ ಕೇಳಿರಿ ನೀವು, ಎಲ್ಲೈತಿ ಅದು? ಜಮಖಂಡಿ ತಾಲೂಕ್ನಾಗ ಐತಿ.
ಜಮಖಂಡಿ ತಾಲೂಕು.
ಅಲ್ಲಿಂದ ನನ್ನ ಬಲ್ಲಿ ಹೊಲ್ಸಲ್ಕ್ ಬಂದಾರಂದ್ರೆ ನಮ್ಮ ಕಸ್ಟಮರ್.
ಕಸ್ಟಮರ್. ಅಲ್ಲ, ಅಂತದ್ ಏನ್ ಕಲಾ
ಅಂದ್ರೆ ಅಚ್ಚುಕಟ್ಟ ಶಿಸ್ತಿಗೆ ನಾನು ಪ್ರಾಧಾನ್ಯತೆ ಕೊಡ್ತೀನಿ ಎಲ್ಲದ್ರೊಳಗನು. ನಾವು ಕೆಲಸ, ಮನೆ ಕೆಲಸದಾಗಲಿ, ಹೊಲದೊಳಗಾಗ್ಲಿ. ಹಿಂಗಾಗಿ ನಾನು ಮೈಯಾಗ ಹಾಕೊಂಡ್ರೆ ಅವ್ರು ಹರಿತನ ನೆನಪಾಗ್ಬೇಕು. ನನ್ನಲ್ಲಿ ಎಂಥ ಜನರು ಇದ್ರು ಅಂತ ಕೇಳಿದ್ರಂದ್ರೆ, ನೀ ಅಕಸ್ಮಾತ್ ಹೊಲಿದ್ ಬಿಟ್ರೆ ನಾವು ಬರೇ ಮೇಲೆ ತಿರುಗುತ್ತೇವೆ ಖರೆ, ಮತ್ತೊಬ್ಬ ಕಡೆ ಬಟ್ಟೆ ಹೊಲ್ಸಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗಂದು ಪ್ರಾಣ ಅವ್ರು ಬಿಟ್ಟು ಹೋಗ್ಯಾರ ಈಗ, ಆದ್ರ ಅಂದು ಹಂಗ ಹೋಗ್ಯಾರ.
ಅಂದು
ಇರೋ ತನ ನನ್ನ ಬಲ್ಲೆ ಹೊಲ್ಸೋರು. ಇದು ವಿಶೇಷ.
ನೀವು ಹೊಲ್ಸಿದ್ದು ಏನಾದ್ರು ಹೊಲ್ದಿದ್ದು ಏನ್ ಡ್ರೆಸ್
ಅದಾವಲ್ರಿ, ಮನ್ಯಾಗ ಅದಾವ.
ತೋರಿಸ್ತೀನಲ್ರಿ.
ತೋರಿಸ್ತೇನಲ್ರಿ. ಬ್ಲೌಸ್ ಅದಾವ ಈ ಸದ್ಯ ಲೇಡೀಸ್.
ಲೇಡೀಸ್.
ಈಗ ಹಳ್ಳ್ಯಾಗೆಲ್ಲ 40-50 ರೂಪಾಯಿ ಒಂದ್ ಬ್ಲೌಸ್ ತಗೋತಾರೆ. ನಾನು 400 ರೂಪಾಯಿ ತಗೋತೀನಿ ಸಾದಾ ಬ್ಲೌಸ್.
ಸಾದಾ ಬ್ಲೌಸಿಗೆ 50-60 ರೂಪಾಯಿ, ನೀವು 400 ರೂಪಾಯಿ ತಗೋತೀರಿ.
ತಗೋತೀವಿ.
ಅರಿವಿ ಅವ್ರದೇ.
ಅವ್ರದೇ. ಅಷ್ಟು ಇದು ದಿನ ಉಟ್ರೆ ಹರಿದು ಹೋಗ್ತದ, ಇದು ಕಾಯ್ದಿಡ್ಬೇಕಂತೆ ಅವ್ರು ಉಡ್ತಾರ.
ಹಾ ಹಾ ಹಾ
10-10 ವರ್ಷ ಕಾಯ್ದಿಡ್ತಾರೆ ನನ್ನ ಬ್ಲೌಸ್ಗಳು.
ಅಚ್ಚಾ ಅಚ್ಚಾ ಹಾ.
ಶರ್ಟ್ಗಳು ಸಹಿತ ಕಾಯ್ದಿಟ್ಟು ಊಟ ಮಾಡ್ತಾರೆ, ವಾಪಸ್ತಾರೆ. ಇದು ಶರ್ಟ್ಗಳು, ನೀರು ಶರ್ಟ್ ಇದು.
ನೀವು ಒಂದು ಕುರ್ಚಿ ಹಾಕೊಂಡು ಕುಂಡ್ರಿ ಇರ್ಬೇಕು.
ತೊಂಬ ತೊಂಬ ಇವು ಬ್ಲೌಸ್ಗಳು ರೀ.
ನೀವು ಇತ್ತ ಬರ್ರಿ.
ಆ ಕುರ್ಚಿ ತೊಂಬ.
ಬರ್ರಿ ಅಲ್ಲಿ.
ಇಲ್ಲ, ಆ ಕುರ್ಚಿ.
ಸುಮ್ ಬರ್ರಿ, ಹೇಳಕ್ ಬೇಕ್ರಿ, ಬರ್ರಿ.
ವಿದ್ಯಾ ಮಲ್ಲೇಶಪ್ಪ ಕಲ್ಯಾಣಶೆಟ್ಟಿ.
ವಿದ್ಯಾಮಲ್ಲ, ನಿಮ್ಮ ಎಜುಕೇಶನ್ ಎಲ್ಲಿ ತನಕ ಆಗ್ಯದ್ರಿ?
9ನೇ ಮುಗ್ದದ್ರಿ.
9ನೇ ಮುಗಿದ. ನಿಮ್ಮದು ಇದೇ ಊರು ಅಥವಾ ಬೇರೆ ಊರು?
ನಾ ತವ್ರ ಮನೆ ನೀವ್ರಗಿರಿ.
ನೀವ್ರಿಗೆ.
ಹ್ಞೂ ರೀ, ಇಲ್ಲೇ ಚಡಚಣ ಪಕ್ಕ ಬರ್ತಂದ್ರಿ.
ನೀವ್ರಿಗೆ. ಚಡಚಣ ಪಕ್ಕ ಬರುತ್ತೆ. ಹಾಂ, ನೀವು ಇಲ್ಲಿ ಮೊದಲು ಇಲ್ಲೇ ಇದ್ರು ಏನು ನೀವು ಊರೊಳಗಿದ್ರು?
ಊರೊಳಗೆ ಇದ್ದೇವ್ರಿ. ಮದುವೆಯಾಗನ 35 ವರ್ಷ ಊರೊಳಗೆ ಇದ್ದೇವ್ರಿ. ಈಗ ಇದು ಯಾವ ವರ್ಷ 2 ವರ್ಷ ಚಾಲು ಅದ ರೀ ಇಲ್ಲಿ ಹೊಲಕ್ಕೆ.
ಲೋಣಿ ಒಳಗೆ ಇದ್ರಿ?
ಹ್ಞೂ ರೀ, ಲೋಣಿ ಒಳಗೆ ಮನ್ಯಾಗೆ ಇದ್ದೇವೆ.
ಹಾಂ, ಮನ್ಯಾಗಿದ್ರಿ.
ಬಾಡಿಗೆ ಮನೆಯೊಳಗೆ ಇದ್ದೇವ್ರಿ.
ಹಾಂ,
ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತ್ರಿ?
ಈಗ
ಈಗ 2ನೇ ವರ್ಷ ರನ್ನಿಂಗ್ ಅದ ರೀ.
ಎರಡನೇ ವರ್ಷ ರನ್ನಿಂಗ್.
ಹಾಂ,
ಈಗ ಇದು ನೀವು ಒಕ್ಕಲ್ತನ, ಸಾವಯವ ಒಕ್ಕಲ್ತನ ಮಾಡ್ಕೊಳಕತ್ ಎಷ್ಟು ವರ್ಷ ಆಯ್ತ್ರಿ?
ಕನಿಷ್ಠ 20-25 ವರ್ಷ ಆಗಿರ್ಬೋದು ರೀ ಸರ್. ಹಾಂ ಹಾಂ
20-25 ವರ್ಷ ಆಗ್ಯದ್ರಿ. ಹಾಂ, ಈಗ ನೀವು ಇಂಥ ಭೂಮಿಯೊಳಗೆ ನಿಮ್ಮ ಯಜಮಾನ್ರು ನೀವು ಇಬ್ಬರೇ ಮಾಡೋರು, ಹೌದ್ರಾ?
ಹ್ಞೂ ಹ್ಞೂ ಹ್ಞೂ
ಇಲ್ಲೇನು ಭಾಳ ದೊಡ್ಡ ಆಳುಗಳು ಬಂದು ನಿಮಗೇನು ಹೆಲ್ಪ್ ಮಾಡೋದಿಲ್ಲ, ನೀವು ಇಬ್ಬರೇ ಗಂಡ ಹೆಂಡತಿ ಇದನ್ನ.
ಹಾಂ ಅಲ್ಲ, ಬಂದಾಗ ಹಚ್ಚಿರ್ತೇವ್ರಿ.
ಹಾಂ
ಕೆಲಸ ಹೆಚ್ಚು ಬಂದಾಕ್ರ
ಏನ್ ಕೆಲ್ಸ ಬಂದ್ರ.
ಹಾಂ, ಕೆಲಸ ಹೆಚ್ಚು ಬಂದಾಗ ಇರ್ತೀರಿ.
ಆಳ ಹಚ್ಚಿರ್ತೀವಿ, ಆಳ ಹಚ್ಚಿರ್ತೀವಿ.
ಹಾಂ ಹಾಂ
ಓ, ದೇಖರೇಖೆ ಮಾಡೋರು ನೀವೇ ಅಲ್ಲ,
ಹ್ಞೂ ಹ್ಞೂ
ಹಾ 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 ಹಾ.
ಹೌದಲ್ರಿ? ಹಾಂ, ಅದಕ್ಕೆ ನಿಮಗೆ ಇದು ಹ್ಯಾಂಗ ಸಂತೃಪ್ತ ಜೀವನ ಅನಿಸುತ್ತೋ ಹ್ಯಾಂಗ?
ನಮ್ಮ ಹೊಲದೊಳಗೆ ಮಾಡೋದು ನಮ್ಗೆ ಹೆಮ್ಮೆನೆ ಅನ್ನಿಸ್ತದಲ್ರಿ ಸರ್.
ಅಲ್ಲ, ಹೆಮ್ಮೆ ಅನಿಸ್ತ್ರಿ.
ಹ್ಞೂ ರೀ.
ಇದು ಇಂಥ ಮರಳು ಭೂಮಿಯೊಳಗ ಒಂದು ಕಾಡಿನೊಳಗೆ ಬಂದು ಸಾವಯವ ಕೃಷಿ ಮಾಡೋದು ನಿಮಗೆ ಆನಂದ ಕೊಡುತ್ತೋ ಹೇಗೆ?
ಆನಂದ ಕೊಡ್ತದಲ್ರಿ.
ಕೊಡ್ತದ್ರಿ.
ಹ್ಞೂ ರೀ.
ನೀವು ತಿನ್ನೋದೆಲ್ಲ ಸಾವಯವ ಫಸ್ಟ್, ನಿಮ್ಮ ಮಕ್ಕಳಿಗೆ ಸಾವಯವ ಕಳಿಸ್ಕೊಡ್ತೀರಿ,
ಸಾವಯವನೇ. ಹ್ಞೂ ರೀ. ಹಾಂ ಹ್ಞೂ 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 ರೀ.
ಕಳಿಸ್ಕೊಡ್ತೀವಿ.
ಹೌದಾ? ಮತ್ತು ಸಮಾಜಕ್ಕೂ ಕೊಡ್ತಾ ಇದ್ದೀರಿ,
ಕೊಡ್ತೇವೆ.
ಹ್ಞೂ ರೀ.
ಹ್ಞೂ ರೀ.
ಹೌದ್ರಿ?
ಹ್ಞೂ.
ಈಗ ಸರ್, ನಿಮ್ಮ ಮದುವೆಯಾಗಿ 40 ವರ್ಷ ಅಂತ ಹೇಳಿದ್ರು.
ಹ್ಞೂ ರೀ, ಹೇಳ್ರಿ. ಇಲ್ರಿ, 38 ವರ್ಷಕ್ಕೆ ಬರ್ತಾರೆ.
30.
38, ಹೆಚ್ಚು ಕಡಿಮೆ 38 ವರ್ಷ ಆಯ್ತು.
ಅದೇ ಹೆಚ್ಚು ಕಡಿಮೆ. ಹ್ಞೂ.
ಆವಾಗಿಂದನೂ ನಿಮ್ಮ ಜೊತೆ ಕೂಡಿ ಒಕ್ಕಲ್ತನದೊಳಗೆ ಕೈ ಜೋಡಿಸ್ತಾ ಇದ್ದಾರೆ ನಿಮ್ಮ ಧರ್ಮಪತ್ನಿಯವರು, ಹೌದ್ರಾ?
ಅಗದೇ ರೀ, ಅಗದೇ ಅಗದೇ ರೀ.
ಈಗ ಅದೇ ಅದೇ ಮೇನ್ ಸರ್, ಅದೇ ಮೇನ್.
ಅದನ್ನು ಒಂದು ದೊಡ್ಡ ಭಾಗ್ಯನೇ ರೀ ನಮ್ಗೆ. ಹ್ಞೂ ಹ್ಞೂ.
ಇಲ್ಲಪ್ಪ ಅಂದ್ರೆ ಮನುಷ್ಯ ಒಬ್ಬಂಟಿಗೆ ಮಾಡುದು, ಒಬ್ರು ಬೇರೆ ನಾವೆಲ್ಲ ಸಿಟಿ ಸೇರ್ತೀನಿ ಅಂತ ಅವ್ರು ಅನ್ನೋದು ಆಗೋದಿಲ್ರಿ, ಏನು
<laughs> ಏನು ಮಾಡಕ್ಕಾಗಲ್ಲ. ಅವ್ರ ಸಹಕಾರ ಇಲ್ಲ ಅಂದ್ರೆ ನಾನು ಏನು ಮಾಡಕ್ಕಾಗಲ್ಲ.
ಮಾಡಕ್ಕಾಗಲ್ರಿ. ಈಗ ನೀವು ಕೆಲವೊಂದು ಇವು ಸಾವಯವವನ್ನು ಬೆಳೆದಿದ್ದು ಉತ್ಪನ್ನಗಳನ್ನ ಮಾಡಿ ಮಾರ್ತೀನಿ ಅಂತ ಹೇಳ್ತೀರಿ, ಅದ್ರಾಗ ಯಾವ್ಯಾವ ಮಾಡಿ ಮಾರ್ತೀರಿ?
ಹೌದ್ರಿ. ಈಗ ನಾನು ಫಸ್ಟ್ ನಾನು ಸ್ವಲ್ಪದ್ರೊಳಗೆ ಹೇಳಿ ಮುಗಿಸ್ತೀನಿ.
ಹಾ
ನಾನು ಟೈಲರಿಂಗ್ ವೃತ್ತಿ ಆಯ್ಕೆ ಮಾಡ್ಕೊಂಡು ಅದರಲ್ಲಿಂದ ಉಪಜೀವನ ಸಾಗಿಸ್ತಾ ಇರುವಾಗ
ಹಾ
ಗೆಳೆಯರ, ನನ್ನಲ್ಲಿ ಹೊಲಸಲಿಕ್ಕೆ ಬಂದ ಗೆಳೆಯರು, ಗಿರಾಕಿಗಳು, ಅವರ ಒತ್ತಾಸೆಯಿಂದ ನಾನು ಒಕ್ಕಲ್ತನಕ್ಕೆ ಬಂದದ್ದು.
ಹಾ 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 ಹಾ
ನಮ್ಮ ಒಕ್ಕಲ್ತನ ಮನಿನ ಮಂತನ ನಮ್ಮದಲ್ಲ, ನಮ್ಮಲ್ಲಿ ಒಕ್ಕಲ್ತನ ಇದ್ದಿತ್ತಿಲ್ಲ, ಮಂದಿ ಮಾಡ್ಲಿಕ್ಕೆ ಕೊಡ್ತಿದ್ರಲ್ಲ.
ಹ್ಮ್ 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 ಹ್ಮ್
ಹಂಗಾಗಿ ಅವ್ರ ಒತ್ತಾಸೆಯಿಂದ ಅವರು ಬಾರೆ ಹಣ್ಣಿನ ತೋಟಗಾರಿಕೆ ಬೆಳೆ, ಬಾರೆ ಹಣ್ಣಿನ ಗಿಡ ಹಚ್ಚ್ರಿ, ನೀರು ಭಾಳ ಹತ್ತಂಗಿಲ್ಲ, ಅದು ಬ್ಯಾಸ್ಯಾಗ ನೀರಿಲ್ಲ ಅಂದ್ರೆ ಬದುಕ್ತದ, ಹಿಂಗೆಲ್ಲ ಸಲಹೆ ಕೊಡೋದ್ರಿಂದ ನಾವು ಸಸಿ ತಯಾರು ಮಾಡಿದೆವು.
ಹ್ಮ್ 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 ಹ್ಮ್
ಸಸಿ ಮೊದಲು ಮ್ಯಾಳಿಗೆ ಮೇಲೆ ತಯಾರು ಮಾಡಿ ಚರಿಗಿಂದ ನೀರು ಹಾಕಿ ಜವಾರಿ ಸಸಿ ಹೊಲದಾಗ ತಂದು ಹಚ್ಚಿ ಹೊಲಕ್ಕೆ ಸೈಕಲ್ಕ್ಕೆ ನೀರು ಕಟ್ಟಿ ಅವಕ್ಕೆ ಸಸಿ ಪೋಷಣೆ ಮಾಡಿದ್ವಿ.
ಹ್ಮ್ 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 ಹಾಂ ರೀ.
ಅವಕ್ಕೆ ಮೊದಲು ಕಸಿ ಕಟ್ಟದ ಬಳಕ ನೀರು ಇರಲಿಲ್ಲ ಹೊಲದಾಗ
ಹ್ಮ್
ಬಿಡ್ಬೇಕಂದ್ರೆ ರಸ್ತೆ ಬದಿ ಗುಂಡಿ ಒಳಗೆ ಬಿದ್ದ ನೀರ ಕೊಡ ತುಂಬಿಕೊಂಡು ಸೈಕಲ್ 10 ಕೊಡ ಕಟ್ಟಿ ಹೊಲಕ್ಕೆ ತಂದು ಸುಪೋಷಣೆ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆ ನಂತರ ಬೋರ್ವೆಲ್ ಹಾಕಿದೆ, ನೀರು ಸ್ವಲ್ಪ ಬಂತು, 1 ಇಂಚ 2 ಇಂಚ.
ಹ್ಮ್ ಹ್ಮ್
ಆ ನೀರಿನಿಂದ ಹನಿ ನೀರಾವರಿ ಮಾಡಿ ಬಾರಿ ಹಣ್ಣು ಬೆಳೆದೆ.
ಹ್ಮ್
ಒಂದು 10 ವರ್ಷ ಬೆಳೆದ್ರೊಳಗೆ ಆದಾಯ ಚಲೋ ಬಂತು, ಲಕ್ಷ ಲಕ್ಷ ಆದಾಯ ಬಂತು.
ಹ್ಮ್ ಹಾಂ
ಅದರ ಜೊತೆಗೆ ನನ್ನ ಆರೋಗ್ಯ ಹೋಯ್ತು.
ಹಾಂ
ಪರಿಣಾಮ ಏನು ಅಂದ್ರೆ ನಾವು ರಾಸಾಯನಿಕ ಗೊಬ್ಬರಗಳು ಹಾಕ್ತಿದ್ದೀವಿ ಅವಾಗ, ರಾಸಾಯನಿಕ ವಿಷಯಗಳು ಸಿಂಪರಣೆ ಮಾಡ್ತಿದ್ದೆವು.
ಹಾಂ ಸರಿ.
ಅದರ ಪರಿಣಾಮ ನನ್ನ ಆರೋಗ್ಯ ಹೋಯ್ತು. ಆರೋಗ್ಯ ಅಂತಂದ್ರೆ ಸಿಕ್ಕಾಪಟ್ಟೆ ಜಾಯಿಂಟ್ ಪೇನ್ ಬಂತು.
ಹ್ಮ್
ಒಂದು ಸಂದರ್ಭದೊಳಗೆ ಆಸ್ಪತ್ರೆ, BLD ಆಸ್ಪತ್ರೆ ಒಳಗೆ ಆಪರೇಷನ್ ಹೇಳಿದ್ರು.
ಹ್ಮ್
ನಾನು ಇನ್ನೊಂದಿಷ್ಟು ಚೌಕಶಿ ಮಾಡೋಣ ಅಂತೇಳಿ ಬೆಳಗಾವಿ KLEಗೆ ಹೋದರೆ ಅದಕ್ಕೆ ಅವರು ಪರಿಹಾರ ಸೂಚಿಸಲಿಲ್ಲ.
ಹ್ಮ್
ಇದಕ್ಕೆ ಯಾವ ಪರಿಹಾರನೂ ಇಲ್ಲ, ಆಪರೇಷನ್ ಮಾಡ್ತೀವಿ ಅಷ್ಟೇ, ಆದ್ರೆ ಆಪರೇಷನ್ ಮಾಡೋದ್ರಿಂದ ನಿಮ್ಮ ನೋವುಗಳಿಗೆ ನಾವು ಯಾವುದೇ ಭರವಸೆ ಕೊಡಂಗಿಲ್ಲ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಆನಂತರ ಒಂದು ವಾರ ಇಟ್ಕೊಂಡು ಅವರು ಎಲೆಕ್ಟ್ರಾನಿಕ್ ಶಾಕ್ ಟ್ರೀಟ್ಮೆಂಟ್ ಕೊಟ್ಟರು.
ಹ್ಮ್
ನನ್ನ ನೋವುಗಳು ದಿನ ದಿನ ಹೆಚ್ಚಿಗೆ ಆಗ್ತಾ ಇದ್ದು, ಎಷ್ಟು ಹೆಚ್ಚಿಗೆ ನಾನು ಹೆಜ್ಜೆ ಇಡ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂಥ ಸಂದರ್ಭದೊಳಗೆ ಆ ನೋವುಗಳು ಕಾನ್ಸ್ಟಂಟ್ ಉಳಿದು ಅವ್ರ ಚಿಕಿತ್ಸೆಯಿಂದ.
ಅಚ್ಚಾ. ಹ್ಮ್
ಅದು ಒಂದು ನನಗೆ ಒಂದು ಫಾಯ್ದೆ.
ಹ್ಮ್
ಅರ್ಥೋಫಿಟ್ ಅಂತ ಹೇಳಿ ಮೆತ್ತನ್ ಚಪ್ಪಲ್ ಹಾಕೋರು ಅಂತ ಹೇಳಿದ್ರು.
ಹ್ಮ್.
ಅಲ್ಲಿ ಸಿಗ್ಲಿಲ್ಲ. ಧಾರವಾಡಕ್ಕೆ ಹೋಗಿ SDM ಆಸ್ಪತ್ರೆ ಹೋಗಿ 500 ಕೊಟ್ಟು ತಂದ್ರೆ ಒಂದ್ ತಿಂಗಳದೊಳಗೆ ಹೊಲಕ್ಕೆ ಬರೋದ್ರೊಳಗೆ ಹರಿದೋದು. ಆ ಸಂದರ್ಭದೊಳಗೆ ನನಗೆ ಓದೋ ಹವ್ಯಾಸ ಇರೋದ್ರಿಂದ ಪತ್ರಿಕೆನಲ್ಲಿನೋ ವಾರ ಪತ್ರಿಕೆ ಹಿಂಗೆ ಓದೋದ್ರೊಳಗೆ ಒಂದು ಆರ್ಟಿಕಲ್ ಬಂದಿತ್ತು. ನವಣಿ ಅಕ್ಕಿ ಊಟ ಮಾಡಿದ್ರೆ ಜಾಯಿಂಟ್ ಪೇನ್ ಕಮ್ಮಿ ಆಗ್ತದೆ, ಸ್ಪೆಷಲ್ ಹಿಂಬಡಿ ನೋವು ಕಮ್ಮಿ ಆಗ್ತದೆ, ಮತ್ತು ಇನ್ನೂ ಒಂದು ಹೆಚ್ಚಿಂದ ಹೇಳಂದ್ರೆ ಶುಗರ್ ಕಂಟ್ರೋಲ್ ಇರ್ತದೆ.
ಹ್ಮ್. ಹ್ಮ್.
ಹಿಂಗೆಲ್ಲ ಹೇಳೋದು ನಾನು ಓದಿ ಇನ್ಸ್ಪೈರ್ ಆಗಿ ಇದು ನನ್ನ ಸಲುವಾಗಿ ಲೇಖನ ಬರ್ದಾರ ಅಂತ ಅನಿಸ್ಕೊಂಡು ಮೊದಲ ಬಾರಿಗೆ ಹುಡುಕಾಡಿ 50 ಕಿಲೋ ನವಣಿ ತಂದು ಮನೆಯೊಳಗೆ ಅಕ್ಕಿ ಮಾಡಿ ನಾನು ಒಬ್ಬನೇ ಊಟ ಮಾಡಿದೆ.
ಹ್ಮ್. ಹ್ಮ್. ಹ್ಮ್.
ಮೊದಲು ನಂಗೆ ಆದೆ ಆರೋಗ್ಯವಂತನಾಗ ಆಗಿ
ಹ್ಮ್. ನವಣಿ ಅಕ್ಕಿ ಉಣೋದ್ರಿಂದ ನಿಮ್ಮ ಜಾಯಿಂಟ್ ಪೇನ್ ನಿವಾರಣೆ ಆದವು.
ಹೇಳ ಹೆಸರಿಲ್ದಂಗೆ ಹೋಯ್ತು.
ಹಾ ಹಾ ಹಾ.
ಆಯುರ್ವೇದ ಸರ್ಕಾರಿ ಆಸ್ಪತ್ರೆಯಲ್ಲಿ ಆ ಗುಳಿಗೆಗಳು ಉಚಿತವಾಗಿ ಸಿಗುವಂಥವು, ಯೋಗರಾಜ್ ಗುಗ್ಗುಳು ಅಂತ ಹೇಳಿ ಆ ಗುಳಿಗೆಗಳು, ನವಣಿ ಅಕ್ಕಿ ಕಂಟಿನ್ಯೂಸ್ ಎಷ್ಟು ನಾನು ಉಂಡಿನಂದ್ರೆ ಅಕ್ಕಿ ಅನ್ನೋದು ಒಂದು ಚುರುಮುರಿ ಕಾಳು ಸಹಿತ ನಾನು ಬಾಯಾಗ ಹಾಕ್ತಿದ್ದಿಲ್ಲ ಆ ಸಂದರ್ಭದೊಳಗೆ.
ಹ್ಮ್. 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 ನೋಡಿ ರೈತ ಬಾಂಧವ್ರಿ, ಅವ್ರು ಹೇಳ್ತಾ ಇರೋದು ನೀವು ಮಾತು ನೀವು ಕೇಳಬೇಕು, ನೀವು ಪಾಲಿಸ್ಬೇಕು.
ಹ್ಮ್.
ಸಾವಯವ ನವಣಿ ಅಕ್ಕಿ ಬೆಳೆದು ಉಣ್ಣೋದ್ರಿಂದ ಯಾವ ಜಾಯಿಂಟ್ ಪೇನ್ಗಳು ಇರುವುದಿಲ್ಲ ಅಂತ ಹೇಳ್ತಿದ್ದಾರೆ ಅವ್ರು ಸ್ವಂತ ಅನುಭವಿಸ್ಯಾರ ಅದು.
ಹ್ಮ್. ಅನುಭವಿಸಿ ಅದ್ರಾಗ ಯಾವ್ದು.
ನಡೆ ಕಾಲ ಮುಂದ್ಗಡೆ ಇಡಕ್ ಬರ್ತಿದ್ದಿಲ್ಲ, ಅಷ್ಟು ಜಾಯಿಂಟ್ ಪೇನ್ ಇದ್ದು ಇವರಿಗೆ.
ಹೌದು ಹೌದು ಹೌದು.
ಒಂದು ಅಕ್ಕಿ ಚೀಲ, ಒಂದು ನವಣಿ ಅಕ್ಕಿ ಚೀಲ ತಂದು ಬರೀ ಅದೇ ಈ ರೈಸ್ ಉಳ್ಳಿಲ್ಲ ಅವರು, ನವಣಿ ಅಕ್ಕಿ, ಅದರಿಂದ ಶುಗರು ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ ಅವರು.
ಹ್ಮ್. ಹೌದು ಹೌದು.
ಆ ನವಣಿ ಅಕ್ಕಿ ಈಗ ಹೇಳಿ ಹೆಸರಿಲ್ಲ ಹಂಗ ಹೋಗ್ಬಿಟ್ಟದ ಈಗ. ಮೊದಲು ನಾವು ಸಣ್ಣವರಿದ್ದಾಗ ಊಟ ಮಾಡ್ತಿದ್ದೇವ್ರಿ, ಈಗ ನವಣಿ ಅಕ್ಕಿ ಅನ್ನೋದೇ ಹೋಗಿಬಿಟ್ಟದ ಈಗ.
ಉಣ್ತಿದ್ದೆವು ಉಣ್ತಿದ್ದೆವು ಎಲ್ಲರೂ. ಹೋಗಿಬಿಟ್ಟೈತಿ, ಹೋಗಿ.
ಬರೀ ಇದೇ ರೈಸ್, ಇದು ಪಾಲಿಶ್ಡ್ ರೈಸೇ ಉಣ್ತಾ ಇದ್ದಿದ್ದೇವೆ ನಾವು, ಅದು ಬಹಳ ಡೇಂಜರ್ ಅಂತ ಹೇಳ್ತಾ ಇದ್ದಾರೆ. ಹಾ ಸರ್, ನವಣಿ ಅಕ್ಕಿ, ಇನ್ನೊಂದು ಯೋಗರಾಜ ಗುಗ್ಗುಳ, ಇವು ಎರಡು.
ಗುಗ್ಗುಳ. ಆ ನಂತರ ಅದು ಆಯುರ್ವೇದ ಒಂದು ಎಣ್ಣೆ ಕೊಡ್ತಿದ್ರು ಅವರು.
ಹಾ.
ಅದು ಎಣ್ಣೆಲಿ ಕಾಲು ಮಸಾಜ್ ಮಾಡ್ಕೊತಿದ್ದೆವು.
ಹ್ಮ್.
ಆ ನಂತರ ಇದು ಇಂಥ ಉತ್ಕೃಷ್ಟವಾದದ್ದು ಆರೋಗ್ಯವಂತ ಆಹಾರ ಬೆಳೆದ್ಬಿಟ್ಟು ನಾವು ಏನಾರ ಬೆಳಿತೀವಲ್ಲ, ಅನಾರೋಗ್ಯಕರ ಆಹಾರ ಯಾಕೆ ಬೆಳಿಬೇಕು ಅಂತೇಳಿ ನಿತ್ತ ನಿಂದ್ರಕಿಲೆ ಆ ಬಾರೆಹಣ್ಣಿನ ಗಿಡ ಎಲ್ಲ JCB ತಂದು ಒಂದೇ ರಾತ್ರಿ ಕಿತ್ತಾಕ್ಬಿಟ್ಟೆ.
ಹ್ಮ್. ಹ್ಮ್. ಹ್ಮ್.
ವರ್ಷ 2 ಲಕ್ಷ ರೂಪಾಯಿ ಇನ್ಕಮ್ ಇದ್ದಂಥದ್ದು ಬೆಳೆ ತೆಗೆದಾಕ್ಬಿಟ್ಟೆ.
ಹ್ಮ್. ಹ್ಮ್.
ಅಷ್ಟರಲ್ಲಿ ಆಗಲೇ ನನಗೆ ರಾಜೀವ್ ದೀಕ್ಷಿತರ ಭಾಷಣ ಕೇಳಕ್ ಸಿಂದಗಿ ಹೋಗಿದ್ದೆ.
ಹ್ಮ್. ಹಾ.
ಅಲ್ಲಿ ಆ ಸಂದರ್ಭದೊಳಗೆ ನನಗೆ ಅವ್ರೊಂದು ಮಾತನ್ನು ನನ್ನ ಜೀವನದೊಳಗೆ ಇನ್ಸ್ಪೈರ್.
ಹಾ.
ಅವರು ದೇಶ ಬಚಾವ್ ಸ್ವದೇಶ ಬಚಾವ್ ಆಂದೋಲನ ಮಾಡ್ತಿದ್ರು.
ಹಾ.
ಅವ್ರು ಒಂದು ಮಾತನ್ನ ಹೇಳಿದ್ರು, ಬಹಳ ಮುತ್ತಿನಂತ ಮಾತ, ಐತಿಹಾಸಿಕವಾದದ್ದು.
ಹ್ಮ್. ಹ್ಮ್. ನೀವು ರಾಜೀವ್ ದೀಕ್ಷಿತರ ಭಾಷಣ ಕೇಳಿರಿ?
ಕೇಳಿವ್ರಿ, ಕೇಳಿ. first Of all ಅವ್ರದೇ ಎಂದೇ ನಾವು ಪ್ರೇರಣೆಗೊಂಡಿವಿ.
Very good. ಹಾ.
ಅವ್ರು ಏನು ಹೇಳಿದ್ರು, ನಮ್ಮ ದೇಶಕ್ಕೆ ಒಂದು ಕಂಪನಿ ವ್ಯಾಪಾರಕ್ಕೆ ಬಂದು, British company, East India Company ವ್ಯಾಪಾರಕ್ಕೆ ಬಂದು 200 ವರ್ಷ ಆಳ್ವೈತು.
ಹಾ. ಹ್ಮ್. East India Company. ಹ್ಮ್.
30 ವರ್ಷ ಹಿಂದೆ ಹೇಳದ್ ಮಾತ ಅವಾಗ ಅವ್ರು ಹೇಳಿದ್ರು, ಇವತ್ತ ಭಾರತ ದೇಶದೊಳಗೆ 400 ವಿದೇಶಿ ಕಂಪನಿ ಅದಾವ, ಭಾರತಕ್ಕೆ ಉಳಗಾಲ ಅದ ತಿಳ್ಕೊಂಡ್ರಿ ಇವತ್ತು ನಮ್ಮನ್ನೇ ಪ್ರಶ್ನೆ ಮಾಡಿದ್ರ ಅವರು.
ಹ್ಮ್. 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 ಹಾ ಹಾ ಹಾ.
ಅದು ನಮಗ್ ಬಹಳ ಪ್ರೇರಣೆ ಆಯ್ತು.
ಹಾ.
ನಾವೆಲ್ಲ ಅವಾಗ ವಿದೇಶಿ ಔಷಧ, ವಿದೇಶಿ ಗೊಬ್ಬರ ಅಂದ ಬಹಳ ಒಂಥರ ನಾವು ಇಂಪೋರ್ಟೆಡ್ ಇಂಪೋರ್ಟೆಡ್ ಬೆಳೆಸ್ತೀವಂತ ಹೆಮ್ಮೆಯಿಂದ ಹೇಳ್ಕೊತಿದ್ದೆವು.
ಹೌದು.
ಅದ್ರ ಪರಿಣಾಮಗಳ ಅರಿವಿಲ್ಲದೆ.
ಹಾ.
ಅದು ನಮ್ಮ ಮೇಲೆ ಇನ್ಸ್ಪೈರ್ ಆಯ್ತು, ಪರಿಣಾಮ ಆಯ್ತು. ಆವತ್ತಿನಿಂದ ನಾವು ರಾಸಾಯನಿಕ ಗೊಬ್ಬರಗಳು ಬಿಟ್ಟಿವು. ಎಲ್ಲ ವಿದೇಶಿ ಕಂಪ್ನಿ ಔಷಧ ಹೊಡಿತಿದ್ದೆವು. ಅಮೇರಿಕನ್ ಔಷಧಿ ಅಂದ್ರೆ ಬಹಳ ಖುಷಿಯಿಂದ ಹೊಡಿತಿದ್ದೆವು.
ಹೌದೌದು
ಪರಿಣಾಮಗಳ ಅರಿವಿಲ್ಲ. ಯಾರೋ ಹೇಳ್ಯಾರ, ಯಾರೋ ಕೇಳ್ಯಾರ ಅಂದಂಗ.
ಸರಿ ಸರ್.
ಅದನ್ನ ನಾವು ಬಿಟ್ಟಿವಿ. ಆ ಸಂದರ್ಭ.